Narendra Modi ಅವರು ನಿನ್ನೆ ತೆಲಂಗಾಣದಲ್ಲಿ ಒಂದು ರ್ಯಾಲಿಯಲ್ಲಿ ಭಾಗವಹಿಸಿರ್ತಾರೆ. ಈ ರ್ಯಾಲಿಯಲ್ಲಿ ಅವರು ಟಿಡಿಪಿ ಪಕ್ಷದ ನಾಯಕ chandrababu naidu ಮತ್ತು ಜನಸೇನಾ ಪಕ್ಷದ ಮುಖ್ಯಸ್ಥರಾದಂತಹ pawan kalyan ರವರ ಜೊತೆಗೆ ವೇದಿಕೆಯನ್ನ ಹಂಚಿಕೊಂಡಿರ್ತಾರೆ. ಈ ಸಂದರ್ಭದಲ್ಲಿ ಪ್ರಧಾನಿ narendra modi ಅವರ ಗಮನವನ್ನ ಸೆಳೆಯೋದಕ್ಕೆ ಅಂತ ಅಲ್ಲಿ ಸಾವಿರಾರು ಜನ ನೆರೆದಿರ್ತಾರೆ. ಅಂದ್ರೆ ಅವರನ್ನ ಮಾತಾಡಿಸ್ಬೇಕು, ನೋಡ್ಬೇಕು ಅನ್ನುವಂತ ಹುಚ್ಚು ಅವರಿಗಿರುತ್ತೆ. ಇದೇ ಒಂದು ಹುಚ್ಚು ಸಾಹಸಕ್ಕೆ ಕೆಲವೊಂದಿಷ್ಟು ಜನ ಇಳಿಯುವಂತದ್ದು. ಏನ್ ಮಾಡ್ತಾರೆ ಅವರು, ಕರೆಂಟ್ ಇರುವಂತಹ ಟವರ್ಗೆ ಅಥವಾ ಕರೆಂಟ್ ವಿದ್ಯುತ್ ಟವರ್ಗೆ ಆ, ಕೆಲವೊಂದಿಷ್ಟು ಜನ ಹತ್ತಿ ಕೂತ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾರೆ. ಇದನ್ನ ಗಮನಿಸಿದಂತಹ ಪ್ರಧಾನಿ narendra modi ಅವರು ಅವರಿಗೆ ಕೆಳಗಿಳಿಯುವಂತೆ ಮನವಿಯನ್ನ ಮಾಡ್ತಾರೆ. ನಿಮ್ಮ ಜೀವ ನಮಗೆ ಬಹಳ ಅಮೂಲ್ಯವಾದದ್ದು, ಮುಖ್ಯವಾದದ್ದು, ಹಾಗಾಗಿ ಏನಾದ್ರೂ ಅನಾಹುತ ಆಗೋಕ್ಕೂ ಮುಂಚೆ ಅಲ್ಲಿಂದ ಇಳೀರಿ ಅಂತ ಹೇಳ್ತಾರೆ. ಇನ್ನು ಆ, ಜನಸೇನಾ ಪಕ್ಷದ ಮುಖ್ಯಸ್ಥ ಮತ್ತು ನಟರಾದಂತಹ pawan kalyan ಅವರು ವೇದಿಕೆ ಮೇಲೆ ನಿಂತು ಮಾತನಾಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಆ ಜನ ಟವರ್ ಅನ್ನ ಹತ್ತೋದನ್ನ ಗಮನಿಸಿದಂತಹ ಪ್ರಧಾನಿಗಳು pawan kalyan ಅವರಿಂದ ಮೈಕ್ ಅನ್ನ ಪಡೆದು ತಮ್ಮ ಮಾತನ್ನ ಶುರು ಮಾಡ್ತಾರೆ. ದಯವಿಟ್ಟು ಅಲ್ಲಿಂದ ಕೆಳಗಿಳೀರಿ ಅಂತ ಹೇಳ್ತಾರೆ. ಅಲ್ಲದೆ ಪೊಲೀಸರಿಗೂ ಕೂಡ ಎಚ್ಚರಿಕೆಯನ್ನ ಕೊಡ್ತಾರೆ. ಅಂದ್ರೆ ಆ, ಜನರ ಮೇಲೆ ಒಂಚೂರು ಗಮನ ಹರಿಸಿ ಅಂತ ಮನವಿಯನ್ನ ಸಹ ಮಾಡ್ಕೊಳ್ತಾರೆ ಮೋದಿಯವರು.